ನಮ್ಮದಜ್ಜಿ.
ಎಂತದ್ದು ಫೋಟೋ ಪುರತ್ತು
ವಿಡಿಯೋ.
ಹಾಯ್, ಹಲೋ, ನಮಸ್ತೆ, welcome back to our YouTube channel. ಇದೆಂಥ ವಿಡಿಯೋ ಅಂತ ನಿಮಗೆ ಸಹ ಎಲ್ಲರಿಗೂ ಗೊತ್ತಿರ್ತದೆ.
ಕೆಲವರೆಲ್ಲ ಬರ್ಡೇಗೆ ವಿಶ್ ಮಾಡಿದ್ರಿ, thank you so much.
ಆ, ಇದು ನನ್ನ ಅಕ್ಕನ ಬರ್ಡೇ, ಬಟ್ ಬರ್ಡೇ ಹಾಂ ಬರ್ಡೇ ಸೆಲೆಬ್ರೇಷನ್ ಮಾಡಲಿಕ್ಕೆ ನಮ್ಮ ಕೈಯಲ್ಲಿ ಆಗ್ತಿಲ್ಲ.
ಗೊತ್ತಾಯ್ತು ಫ್ರೆಂಡ್ಸ್.
ಯಾಕೆಂದ್ರೆ ನಿಮಗೂ ಗೊತ್ತಿರ್ಬೋದು ಈಗ ಆಲ್ರೆಡಿ. ಸೊ ಯಾ ಸೆಲೆಬ್ರೇಟ್ ಮಾಡ್ಲಿಕ್ಕೆ ಆಗ್ತಿಲ್ಲ. ಬಟ್ ಈಗ ಅಕ್ಕನ ನೀಟ್ ಸೀಟ್, ಅಮ್ಮ ಎನ್ನ ಮೊಬೈಲ್ ಬತ್ತಲ್ಲ, ನೀಟ್ ಸೀಟ್ ಕ್ಲಾಸಿಗೆ ಬಿಡಲಿಕ್ಕೆ ಹೋಗ್ತಾ ಇರೋದು ನಾವು. ಆ? ಎಂಥದು?
ಚಾಕ್ಲೇಟ್ ಸೊ ಕಾಲ್ಡ್ ಫ್ರೆಂಡ್ಸ್ಗೆ.
ಸೊ ಫ್ರೆಂಡ್ಸ್, ಲೇಟ್ ಆಯಿತು ನಮಗೆ ಬರ್ಡೇ ಗರ್ಲ್ಗೆ ಏನು.
ಯಾರೆಲ್ಲ ವಿಶ್ ಮಾಡಿದ್ದೀರಿ ಅವರಿಗೆಲ್ಲ ತುಂಬ ಹೃದಯದ ಧನ್ಯವಾದಗಳು. ಇನ್ನು ಯಾರೆಲ್ಲ ವಿಶ್ ಮಾಡ್ತೀರಿ ಅವರಿಗೆ ಕೂಡ ಧನ್ಯವಾದಗಳು ಫ್ರೆಂಡ್ಸ್.
ಹೌದೌದು.
ಯಾವುದೇ ರೀತಿ ಬರ್ಡೇ ಸೆಲೆಬ್ರೇಷನ್ ಮಾಡೋದಿಲ್ಲ.
ಹೌದು.
ನನಗೆ ಸಿ ಟಿ ಕ್ಲಾಸ್ ಉಂಟು, ನೈನ್ ಟು ಫೈವ್ ಫೈವ್ ತನಕ ಇರ್ತದೆ ನನಗೆ ಕ್ಲಾಸ್. ಎಂತ ಮಾಡುದು ಫ್ರೆಂಡ್ಸ್?
ಆ, ಆಮೇಲೆ ಸೆಲೆಬ್ರೇಟ್ ಕೂಡ ಮಾಡ್ಲಿಕ್ಕೆ ಆಗ್ತಿಲ್ಲ.
ಸೈನ್ಸ್ನವರ ಹಣೆ ಬರನೇ ಇಷ್ಟು ಅನುಭವಿಸ್ಬೇಕು.
ಸೈನ್ಸಿನವರು ಅಂತಲ್ಲ, ಬಟ್ ಒಂದು ರೀಸನಿಂದ ಆಗ್ತಿಲ್ಲ ಸೆಲೆಬ್ರೇಟ್ ಮಾಡಲಿಕ್ಕೆ. ನಾನೇನು ಮಾಡ್ತೇನೆ ಅಂತ ನನಗೆ ಸಹ ಗೊತ್ತಿಲ್ಲ. ಏನಾದರೂ ಮಾಡುವ ಅಂತ ಇದ್ದೆ, ಬಟ್ ಗೊತ್ತಿಲ್ಲ ಎಂತ ಆಗ್ತದೆ. ಇವಾಗ ನನ್ನ ಅಕ್ಕನ ಕಾಲೇಜಿಗೆ ಬಿಟ್ಟು ನಾವೀಗ ಅಡಿಕೆ ಕೊಡಲಿಕ್ಕೆ ಅಡಿಕೆ ಅಂಗಡಿಗೆ ಬಂದಿದ್ದೇವೆ. ಅದು ಅಪ್ಪ ಅಡ್ಡ ನಿಲ್ಸಿದ್ದಾರೆ ಕಾರ್, ಸೊ ಅಕ್ಕ ಕಾಣುದಿಲ್ಲ. ಅಪ್ಪ ಅಲ್ಲಿದ್ದಾರೆ, ಅಲ್ಲಿ ಹೋಗ್ಲಿಲ್ಲ. ಮೊಬೈಲ್ ನೋಡು ಅಂತೇಳಿ ಇಲ್ಲೇ ಕೂತಿದ್ದೇನೆ ನಾನು, ಮೂವಿ ನೋಡ್ತಿದ್ದೆ ಹಾಗೆ. ಸೊ ಫ್ರೆಂಡ್ಸ್, ಏನು ಹೇಳಬೇಕು ಗೊತ್ತಾಗ್ತಿಲ್ಲ. ನನ್ನ ಅಕ್ಕನ ಬರ್ಡೇಗೆ ನಾನೇ ಕೇಕ್ ಮಾಡುವ ಅಂತ ಇದ್ದೇನೆ. ಫಸ್ಟ್ ಅಂದ್ಕೊಂಡೆ ಕೇಕ್ ತರುವ ಅಂತ, ಆಮೇಲೆ ಬೇಡ ಅಂದ್ಕೊಂಡು ಈಗ ಕೇಕ್ ನಾನೇ ಮಾಡ್ತೇನೆ. ಸೊ ತಿನ್ನೋ ಥರ ಆದರೆ ಸಾಕು, ಗೊತ್ತಿಲ್ಲ ಯಾವ ಥರ ಆಗ್ತದೆ ಅಂತ. ನಿಮಗೂ ಕೂಡ ರೆಸಿಪಿ ಶೇರ್ ಮಾಡ್ತೇನೆ. ಲಾಸ್ಟ್ ಟೈಮ್ ಥರ ಆಗೋದಿಲ್ಲ, ಚಂದ ಮಾಡ್ತೇನೆ. ನಾನು ಮಾಡಿದರೆ ಚಂದ ಆಗ್ತದೆ ಅಲ್ವಾ? ಮನೆ ಫುಲ್ ಕ್ಲೀನಿಂಗ್ ಆಗ್ತಾ ಉಂಟು ಈಗ, ಒಂದು ಸ್ವಲ್ಪ ಸ್ವಲ್ಪ ಕ್ಲೀನಿಂಗ್ ಎಲ್ಲ ಆಗ್ತಾ ಉಂಟು.
ಒಂಜಿ ವರ್ಷದ ಬಾಲೆ ಇಂಚ ಅಂಚ ಮೊಣೆತ್ತಾರೆ ಆಯ್ತಾ ನಾವು ಜಾಗ.
ಹ್ಞೂ ನೋಡಿ ಫ್ರೆಂಡ್ಸ್, ನನ್ನ ಅಪ್ಪ ಫುಲ್ ಗಡ್ಡೆ ಎಲ್ಲ ತೆಗಿಯದೆ ಅಜ್ಜ ಥರ ಕಾಣ್ತಾರೆ ಈಗ. ಅಜ್ಜ ಆಗಿದ್ದಾರೆ ನನ್ನ ಅಪ್ಪ. ನನ್ನ ಅಕ್ಕನ ಬರ್ಡೇದು ಸ್ಟೇಟಸ್ ಫೋಟೋಸ್ ಎಲ್ಲ ನೋಡ್ತಿದ್ದಾರೆ ನನ್ನಪ್ಪ. ಬ್ರೇಕ್ಫಾಸ್ಟ್ ಆಗ್ತಾ ಉಂಟು. ನಾನೀಗ ಹನ್ನೊಂದು ಗಂಟೆಗೆ ನನ್ನ ಮಾರ್ನಿಂಗ್ ಬ್ರೇಕ್ಫಾಸ್ಟ್ ಮ್ಯಾಗಿ ಒಟ್ಟಿಗೆ ಮಾಡಿ. ನೀವು ಹೇಳಬೇಡಿ ಜಂಕ್ ಫುಡ್ ಮಾತ್ರ ತಿನ್ನೋದು ಅಂತ, ಇವತ್ತು ಮಾತ್ರ, ನಾನು ಯಾವಾಗಲೂ ತಿನ್ನೋದಿಲ್ಲ ಹಾಗೆ, ಕೆಲವೊಂದು ಸಲ ಮಾತ್ರ. ಆಯಿತಾ ಫ್ರೆಂಡ್ಸ್?
ಹಾಯ್ ಫ್ರೆಂಡ್ಸ್, ನಾನೀಗ ಸಿ ಟಿ ಕ್ಲಾಸಿಂದ ಬಂದೆ. ನನ್ನ ತಂಗಿ ನನಗೋಸ್ಕರ ಕೇಕ್ ಮಾಡ್ತಾಳಂತೆ, ಅದಕ್ಕೆ ನಾನು ಅವಳ ವಿಡಿಯೋ ತೆಗಿಬೇಕಂತೆ. ಹಾಗೆ ಫ್ರೆಂಡ್ಸ್.
ಅಷ್ಟೇ ಫ್ರೆಂಡ್ಸ್, ನಾನು ಕೂಡ ನೋಡಿಯೇ ಮಾಡಬೇಕಷ್ಟೇ ಫ್ರೆಂಡ್ಸ್, ಜಾಸ್ತಿ ಹತ್ತಿರದಿಂದ ಬಂದಿಗ್ಲಿ. ಸೊ ಫಸ್ಟಿಗೆ ಒಂದು ಕಾಲು ಕಪ್ ಮೈದಾ ಅಂತೆ ಫ್ರೆಂಡ್ಸ್.
ಹ್ಞೂ
ಸೊ ಅದಕ್ಕೆ ಒಂದು ಇದರಲ್ಲಿ ಒಂದು ಕಪ್ ಉಂಟಂತ, ಒಂದು ಇದರಲ್ಲಿ ಒಂದು ಕಪ್ ಇರೋದು, ಮತ್ತೊಂದು ಸ್ವಲ್ಪ ಹಾಕುವ.
ಹ್ಞೂ ಸಾಕೆ ಒಂದು ಕಪ್ ಇದು ಯಾರು ತಿನ್ಲಿಕ್ಕೆ?
ಆಯಿತು, ಒಂದು ಕಪ್ ಮೈದಾ ಹಾಕ್ತಿದ್ದೇವೆ.
ಹ್ಞೂ
ಆಮೇಲೆ ಕಾಲು ಕಪ್ ಮೈದಾ ನೋಡಿ, ಚೆಕ್ ಕೋಕೋ ಪೌಡರ್ ಕಾಲು ಕಪ್.
ಇದು ಮೈದಾ ಅಲ್ಲ, ಕೊಕ್ಕೋ ಪೌಡರ್. ಹ್ಞೂ
ಮತ್ತು ಒನ್ ಕಪ್ ಪೌಡರ್ ಶುಗರ್ ಹೇಳಿದ್ದಾರೆ, ಬಟ್ ನಾವು ಅಷ್ಟು ಹಾಕೋದು ಬೇಡ, ಸ್ವಲ್ಪ ಹಾಕುವ ಫ್ರೆಂಡ್ಸ್. ಅಷ್ಟೆಲ್ಲ ಹಾಕಿ ಸ್ವೀಟ್ ಎಲ್ಲ
ಅರ್ಧ ಹಾಕು ಸಾಕು. ಅದೆಂತ ಸ್ಪೂನಲ್ಲಿ ಹಾಕೊಂದು ಶಿಸ್ತಲ್ಲಿ
ನನ್ನ ಹತ್ರ ಇಲ್ಲ, ಸಾಕಲ್ಲ. ಮತ್ತೆ ನೋಡು ಹಾಕಬೇಕಾ ಬೇಡವಾ ಅಂತ. ಸೊ ನೆಕ್ಸ್ಟು ಬೇಕಿಂಗ್ ಸೋಡಾ ಅಂತೆ. ಎಷ್ಟು? One tablespoon baking soda.
ಸಾಕು.
One tablespoon ಬೇಕಲ್ಲ, ಅರ್ಧ ಸಾಕು ಬೇಕಿಂಗ್ ಸೋಡಾ ಸಾಕಲ್ಲ.
ಅಷ್ಟು ಹಾಂ ಸಾಕು, ಹಾಂ ಸಾಕು. ಇನ್ನು ಸ್ವಲ್ಪ ಬೇಕಿಂಗ್ ಪೌಡರ್ ಹಾಕು. ಏ ಅಷ್ಟು ಬೇಡ, ಅದು ಹಾಳಾಗ್ತದೆ ಆಮೇಲೆ. ಬೇಕಿಂಗ್ ಪೌಡರ್ ಹಾಕು ಸ್ವಲ್ಪ.
ಇರು ಇರು ನೋಡು ಅಲ್ಲಿ ಮೊಬೈಲ್.
ಅವರಲ್ಲಿ ಬೇಕಿಂಗ್ ಪೌಡರ್ ಹಾಕ್ಲಿಕ್ಕೆ ಹೇಳಲಿಲ್ಲ, ಅದು ಹಾಕಿ, ಅದು ಸ್ವಲ್ಪ ಸಾಫ್ಟಾಗಿ ಬರ್ತದೆ. ಜಾಸ್ತಿ ಹಾಕ್ಬೇಡ, ಸಾಕು, ಸ್ವಲ್ಪ ಸಾಕು. ಹಾಂ ಸಾಕು.
ಸಾಕ?
ಮೋಸ್ಟ್ಲಿ ಜಾಸ್ತಿ ಆಯಿತಾ ಅಂತದ್ದು.
ಚಿಕ್ಕ ಸ್ಪೂನ್ ಇದು, ಚಿಕ್ಕ ಸ್ಪೂನ್ ಇದು.
ಹಾಂ ಸಾಕು.
ಆಮೇಲೆ next one tablespoon salt ಅಂತೆ.
ಅವರೆಂತ ಹೇಳ್ಯಾರೆ? ಒಂದು ಟೇಬಲ್ ಸ್ಪೂನ್ ಬೇಕಿಂಗ್ ಸೋಡಾ, ಒಂದು ಟೇಬಲ್ ಸ್ಪೂನ್ ಹೇಳಿದವರು. ಹಾಗಿದ್ರೆ ಅದು ಕಪ್ ಒಂದು ಸಹ ಹಾಕಿತ್ಯಾ, ಜಾಸ್ತಿ ಆಯಿತು ಸೋಡಾ. ಸ್ವಲ್ಪ ತೆಗಿಯಂತೆ ಮೇಲಿಂದ.
ಏ ಸೋಡಾ ಅಲ್ಲ, ಬೇಕಿಂಗ್ ಸೋಡಾ ಮತ್ತೆ ಬೇಕಿಂಗ್ ಪೌಡರ್ ಹಾಕಿದ್ದು. ಇನ್ನೆಂತ ತೆಗೆದು, ಚಿಕ್ಕ ಸ್ಪೂನ್ ಅಲ್ಲ.
ಹ್ಞೂ ಅದೇ ಎರಡು ಸಲ ಅದು ಮೆತ್ತನೆ ಆಗ್ತದೆ ಮತ್ತೆ.
ಸಾಲ್ಟ್ ಒನ್ ಸ್ಪೂನ್ ಹಾಕ್ಲಿಕ್ಕೆ ಹೇಳಿದ್ದಾರೆ.
ಯಬ್ಬೋ ಸಾಲ್ಟ್ ಬೇಡ, ನಾ ಹಾಕುದೇ ಇಲ್ಲ ಯಾವಾಗಲೂ.
ನಾ
ಸ್ವಲ್ಪ ಸಾಕು, ಒಂದು ಪಿಂಚ್. ಹ್ಞೂ ಸಾಕು ಸಾಕು.
ಓಕೆ, ನಾವು ಅವರು ಹೇಳಿದಾಗೆ ಮಾಡಿ ಕೆಟ್ಟದ್ದು ಬೇಡ ಫ್ರೆಂಡ್ಸ್, ಇಷ್ಟೇ ಹಾಕ್ತಿದ್ದೇನೆ. ಈಚೆ ಬಾ. ನೆಕ್ಸ್ಟ್ ಫ್ರೆಂಡ್ಸ್,
ವೆನಿಲಾ ಎಸೆನ್ಸ್ ನಮ್ಮಲ್ಲಿ ಇಲ್ಲ ಫ್ರೆಂಡ್ಸ್, ನೀವು ಇದ್ದರೆ ಹಾಕಿ ಆಯಿತಾ.
ನನ್ನ ಅಮ್ಮನ ದೆಸೆಯಲ್ಲಿ ನಾನು ಕೆಟ್ಟಿ ಹೋದೆ ಗೈಸ್. ನನ್ನ ಅಮ್ಮನ ಹತ್ರ ಕೇಳುವಾಗ ಉಂಟು ಹೇಳಿದ್ರು ಅಮ್ಮ.
ಅದು ಈಗ ಅಲ್ಲ ಹಾಕ್ಲಿಕ್ಕೆ, ಮಿಕ್ಸ್ ಮಾಡಿ ಹಾಕ್ಲಿಕ್ಕೆ.
ನಾನು ಇವಾಗಲೇ ಹಾಕಿದ್ದೇನಾಗ್ಲಿಕ್ಕಿಲ್ಲ.
ಅದೀಗ ಅದರೊಟ್ಟಿಗೆ ಮಿಕ್ಸ್ ಆಗ್ತದೆ ನೋಡಿ, ಇದ್ರೊಟ್ಟಿಗೆ ಗಟ್ಟಿಯಾಗಿ ಹೋಗ್ತದೆ ಅದು.
ಹೌದಾ?
ಆ ಮಿಕ್ಸ್ ಮಾಡೋದಕ್ಕೆ ಎಂತ ಹಾಕ್ಲಿಕ್ಕೆ?
ಹ್ಮ್ ಅಲ್ಲ, Warm water.
ಹಾಲಾ ಮತ್ತೆ? ಹಾಂ ಹಾಕು, ಬೆಚ್ಚ ನೀರು.
ಎಣ್ಣೆ ಹಾಕ್ಬೇಕಲ್ಲ.
ಹಾಂ ಹಾಕು. ಮತ್ತೆ ಎಂತ ಮಾಡುದು?
ನನ್ನ ಅಕ್ಕ ನನ್ನನ್ನು ಕೆಟ್ಟಿಸಿದು ಗೈಸ್. ಮತ್ತೆ ನಿಂಗೆ ಬೋಧ ಇಲ್ವಾ ಇಷ್ಟು ಸಲ ಕೇಕ್ ಮಾಡುವಳಿಗೆ? ಇವಾಗ ಎಷ್ಟು ಎಷ್ಟು ಸ್ಪೂನ್ ಎಣ್ಣೆ?
ಫಸ್ಟಿಗೆ ಅದನ್ನು ಮಿಕ್ಸ್ ಮಾಡು ಒಂದ್ಸತಿ. ಅದು ಶುಗರ್ ಫಸ್ಟಿಗೆ ಸಕ್ಕರೆ ಹಾಕ್ಲಿಕ್ಕೆ, ಆಮೇಲೆ ಇದು ಎಂತ ಎಣ್ಣೆ ಹಾಕ್ಲಿಕ್ಕೆ, ಅದನ್ನು ಮಿಕ್ಸ್ ಮಾಡಿ ಆಮೇಲೆ ಕೋಕೋ ಪೌಡ್ರೆಲ್ಲ ಹಾಕ್ಲಿಕ್ಕೆ. ಅವ್ರು ಹೇಳಿಲ್ವ ಅದ್ರಲ್ಲಿ ಹೇಗೆ ಮಾಡುದು ಅಂತ?
ಇಲ್ಲ ನೋಡ, ನಾವು ಮಿಕ್ಸ್ ಮಾಡುವ ಈಗ. ಫಸ್ಟಿಗೆ ಅದೇನೇ ಹಾಕಿದ್ರು ಮಿಕ್ಸ್ ಮಾಡುವಾಗ ಮತ್ತೆ ಸಹ ಹಾಗೆ ಆಗುದಾಯ್ತಾ? ನೀವು ಮುಚ್ಚುವ ಚಂದ ಮಿಕ್ಸ್ ಮಾಡಿ ಆಯ್ತಾ ಗೈಸ್.
ಹ್ಞೂ ಸ್ವಲ್ಪ ಎಣ್ಣೆ ಹಾಕಿ ನೀವು.
ನಮ್ಮ ಕೈಯಿಂದ ಬೈಗಳೆಲ್ಲ ತಿಂದುಕೊಂಡು ನೀವು ಸಹ ಬ್ಲಾಗ್ ನೋಡುದು ನೀವು, ಸಾರಿ ಜಗಳ ನೋಡಿಕೊಂಡು.
ಸೆಕೆಯಲ್ಲಿ ಸಾಯ್ತದೆ ಇಲ್ಲಿ ಅದಕ್ಕೆ.
ಹಾಂ, ಇದಕ್ಕೆಂತ ಹಾಕ್ಬೇಕು ಹೇಳು?
ಮಳೆ ಬರುವಾಗ ಉಂಟು ಫ್ರೆಂಡ್ಸ್ ಕ್ಲೈಮೇಟ್.
ಹೌದು ಬರ್ಬೇಕು ಹೇಳು.
ಒಂದು ಒಂದೆರಡು ಸ್ಪೂನ್ ಹಾಕು. ಅವರೆಷ್ಟು ಹಾಕಿರಿ?
ಅವರು ಓದ್ತಿಲ್ಲ.
ಹಾಕು ಒಂದು ಅಂದಾಜಿಗೆ. ಹ್ಞೂ ಹ್ಞೂ ಒಂದೆರಡು ಸ್ಪೂನ್ ಹಾಕು.
ಸಾಕಲ್ಲ?
ಹ್ಞೂ ಎಂಥ ಪ್ರೊಸೀಜರ್ ಇದೊಂದು
ನಮ್ಮದೇನೋ ನಮ್ಮದು ನೀವು ನೋಡಿ ಮಾಡುದು ಬೇಡವಾ ಅಂತ ಗೈಸ್. ನೀವು ಬೇರೆ ಏನಾದರೂ ನೋಡಿ ಆಯ್ತಾ ಫ್ರೆಂಡ್ಸ್. ನಮ್ಮದು ಮಾಡಿ ನೀವು ಕೆಟ್ಟುದು ಯಾಕೆ ಬೇಕು ಸುಮ್ಮನೆ. ನನ್ನ ಫ್ರೆಂಡ್ಸ್ ಅವರೆಲ್ಲ ನೋಡಿ ರೇಗಲಿಕ್ಕಿರ್ಬೋದು.
ನೋಡೋದು. ಅಲ್ಲೇ ಚುರುಂಡಿ ಕಟ್ಟಿ ಹೋಯ್ತು. ನೀರು ಹಾಕಿನು ಕೊಡು, ನಾ ಮಿಕ್ಸ್ ಮಾಡ್ತಾನೆ. ಅದು ಇದಲ್ಲ ಕೇಕ್ ಮಿಕ್ಸ್ ಅರ್ಥ.
ನಾ ಮಾಡ್ತೇನೆ.
ಸಾಕು.
ಜಾಸ್ತಿ ಆಯ್ತಾ? ಏನಾಗುದಿಲ್ಲ, ಇಷ್ಟಿಲ್ವಾ? ಬ್ಯಾಟರ್ ಥರ ಆಗಬೇಡ್ವಾ ಅದು?
ನೀರೇ ಹಾಕ್ಲಿಕ್ಕೆ ಹೇಳಿದವರು, ಬೇರೆ ಎಂತ ಹಾಕ್ಲಿಕ್ಕೆ ಹೇಳಿಲ್ಲ.
ಹಾಂ, ವಾರ್ಮ್ ವಾಟರ್. ಇಲ್ಲ,
ಎಂತ ಕೇಕ್ ಮಾಡಿದ್ದು?
ಚಂದ ಆಗ್ಬೋದಲ್ಲ. ಮೊಸರು ಹಾಕುವನಾ?
ಮೊಸರೆಲ್ಲ ಹಾಕ್ಲಿಕ್ಕಿಲ್ಲ. ನೋಡು ಅವರದ್ದು ನೋಡು ರೆಸಿಪಿ ಒಂದ್ಸತಿ.
ಈಗ ಇಟ್ಕೊ ಮೊಬೈಲ್. ನಮಗೆ ಗೊತ್ತಿಲ್ಲ, ನಾವೇನೋ ಮಾಡ್ಲಿಕ್ಕೆ ಹೋಗಿದ್ದೇವೆ, ಏನೋ ಆಗ್ತದೆ ನಮಗೆ ಗೊತ್ತಿಲ್ಲ. ಬಟ್ ಚಂದ ಆಗ್ತದೆ, ಯಾಕಂದ್ರೆ ನನ್ನ ಅಕ್ಕನ ಬರ್ಡೇ ಗೈಸ್, ಅದಕ್ಕೆ ಚಂದ ಆಗ್ತದೆ. ಇರು ನಾನು ಅವರು ಯಾರಪ್ಪ ಅವರು
ಚಪಾತಿ ಕಲಸಿದಾಗ ಆಯ್ತಿತ್ತು.
ಬೇಕಾದಾಗ ಅವ್ರದ್ದು ಸಿಗುದೇ ಇಲ್ಲ ನನಗೆ. ಇದನ್ನು ಸ್ಟಾಪ್ ಮಾಡೋಲ್ಲ.
ಹ್ಞೂ
Creating our own recipe guys, ಏನೇನೋ ಹಾಕಿ ನಾವು ಅದನ್ನು ಚಂದ ಮಾಡಲಿಕ್ಕೆ ಟ್ರೈ ಮಾಡ್ತಿದ್ದೇವೆ. ನನ್ನ ಅಕ್ಕನ ಬರ್ಡೇ, ನಾನು ಕೇಕ್ ಮಾಡಬೇಕಾಗಿರೋದು, ಅವಳೇ ಮಾಡ್ಕೊಳ್ತಿದ್ದಾಳೆ. ನನ್ನಂಥ ತಂಗಿ ಇದ್ದರೆ ಇದೇ ಥರ ಆಗುದಲ್ಲ ಅಕ್ಕ.
ಹ್ಞೂ
ಈಗ ಮೊಬೈಲ್ ನಾನು ಇಟ್ ಮಾಡ್ತೇನೆ. ಅದು ವಿನೆಗರ್ ಹಾಕ್ಲಿಕ್ಕೆ ಹೇಳಿದ್ದಾರೆ ಅವರು.
ಇಲ್ಲಿ ಇದನ್ನು ಮಿಕ್ಸ್ ಮಾಡ್ತಾನ, ಬೇಡ ನೀನು ಮಿಕ್ಸ್ ಮಾಡು. ಹಾಕುವ ತಾ ಸ್ವಲ್ಪ.
ಇದನ್ನು ಸೈಡಲ್ಲಿಡು ಹಾಲು. ಅದು ಕ್ಲಮ್ಸ್ ಎಲ್ಲ ತೆಗಿಬೇಕಾಯ್ತಾ ಫ್ರೆಂಡ್ಸ್? ನೀವು ನಾವು ವೆನಿಲಾ ಎಸೆನ್ಸ್ ಖಾಲಿಯಾಗಿತ್ತು ಅಂತ ಹೇಳಿ ನೀರು ಹಾಕಿ ನಾವು ಹಾಕಿದ್ವಿ. ನೀವು ಸರಿದು ಪೇಟೆಯಿಂದ ತಂದು ಮಾಡಿ. ಮತ್ತು ಎಂತಂದರೆ ಅದೇ ಮೈದದ್ದು ಮತ್ತು ಬೇಕಿಂಗ್ ಸೋಡದು ಎಂಥದ್ದು ಕ್ಲಮ್ಸ್ ಅದನ್ನೆಲ್ಲ ತೆಗೆದು ಗಾಳಿಸಿ ನೀಟಾಗಿ ಮಾಡಿ. ಮತ್ತು ಇನ್ನೊಂದು ಮೇಯ್ನ್ ಥಿಂಗ್ ನಾವು ಅಡ್ವೈಸ್ ಏನು ಕೊಡೋದಂದರೆ ನನ್ನ ಕೇಳ್ತಾಳೆ
ಎಂತಂದರೆ ಫ್ರೆಂಡ್ಸ್, ನೀವು ನಮ್ಮ ರೆಸಿಪಿಯನ್ನೆಲ್ಲ ಫಾಲೋ ಮಾಡಿಬಿಡಿ. ಯೂಟ್ಯೂಬಲ್ಲಿ ಸರಿ ಇದ್ದ ರೆಸಿಪಿ ನೋಡಿ ಫಾಲೋ ಮಾಡಿ.
ಮಾಡಿ,
ಇದನ್ನು ಹೇಗೆಯಾ?
ಅದು ನಂಗೆ ಗೊತ್ತಿಲ್ಲ. ಸೊ ಆ ಥರ. ಆಮೇಲೆ ಮತ್ತೆ ಮೇಲೆಗೆ ಹಾಕಲಿಕ್ಕೆ ಅಂತೇಳಿ ನಾವು ಮೂರು ಡೈರಿ ಮಿಲ್ಕ್ ತಂದಿದ್ದೇವೆ. ಇದು ವರ್ಕ್ ಆಗದಿದ್ದರೆ ನಾವು ಕುತ್ಕೊಂಡು ತಿಂತೇವೆ ಅಷ್ಟೇ.
ಸೊ ಫ್ರೆಂಡ್ಸ್, ಫಸ್ಟ್ ಗ್ರೀಸ್ ಮಾಡಿ ಎಣ್ಣೆಯಲ್ಲಿ ಎಂತ ಹೇಳುದು ಅದಕ್ಕೆ?
ಎಣ್ಣೆಯಲ್ಲಿ ಎಲ್ಲ ಕಡೆ ಸವರ್ಕೊಂಡು ಪಾತ್ರದ ನೀವು ಯಾವ ಪಾತ್ರದಲ್ಲಿ ಬೇಕು ಏ ಚಿಕ್ಕ ಅದು ಬ್ಯಾಟರ್ ಹಾಕ್ತೀವಿ, ಅದೇ ಸವರ್ಕೊಳ್ಳಿ. ಆಮೇಲೆ ತೆಗೆದು ಪೇಪರ್ ಹಾಕಿ.
ಸಾಕು ಒಂದು ಎಂತ ಕ್ರಾಫ್ಟ್ ಮಾಡುದ ನೀನು?
ಹಾಂ, ಒಂದು ಸಾಕು.
ಇದ್ರ ಮೇಲೆ ಸ್ವಲ್ಪ ಎಣ್ಣೆ ಹಾಕು.
ಎಂತ ಗೊತ್ತಿಲ್ಲ ಗೈಸ್, ಎಂತೆಲ್ಲ ಬಿಡಿ, ನಿಮಗೆ ಹೇಳುದಲ್ಲ ನಿಮಗೆ.
ನನಗೆ ಕೆಲವರು ಹನ್ನೆರಡು ಗಂಟೆಗೆಲ್ಲ ವಿಶ್ ಮಾಡಿದ್ದೀರಿ friends, thank you so much ನಿಮ್ಮ ಅಭಿಮಾನಕ್ಕೆ.
ಇನ್ಸ್ಟಾದಲ್ಲಿ ನೋಡಿದ್ದು. ಮತ್ತೆ ಎಂತ ಹಾಕ್ಬೇಕೀಗ? ಇದನ್ನು ಹಾಕ್ಬೇಕಲ್ಲ, ಹಾಕ್ತೇನೆ.
ಹ್ಞೂ ಹ್ಞೂ ಸರಿ, ಹಾಕಿದ್ಯಾ ಎಣ್ಣೆಯಲ್ಲಿ? ಈಚೆ ಸೈಡ್ ಮತ್ತೆ ಯಾರು ಹಾಕುದು?
ನನ್ನ ತಾತ.
ನನ್ನ ತಾತ ಸ್ವರ್ಗದಲ್ಲಿದ್ದಾರೆ.
How you are thinking that about? ಆಹಾ,
ಹ್ಞೂ ಸಾಕು ಸಾಕು ಸಾಕು, ಸಿಕ್ಕು.
ಸಾಕು ಸಾಕು, ಜಾಸ್ತಿ ಆಯಿತು.
ಹ್ಞೂ
ಪೇಪರಲ್ಲಿದ್ದ ಪಾಯ್ಸನ್ ಸಹ ಬರ್ತದೆ.
ಪಾಯ್ಸನ್ ಎಂತ ಉಂಟಂತೆ. ಹ್ಞೂ ಬೇಗ ಹಾಕ್ಬೇಕು ಆ್ಯಕ್ಚುಲಿ, ಎಂತ ಕಟ್ಟೆ ಪೂಜೆ ಮಾಡುದು.
ಈಗ ಇದನ್ನು ಇಟ್ಕೋ. ಶೀನು ಸರಿ ಹಾಕಿದ್ಯಲ್ಲ?
ನೀ ನಿಲ್ಲು ನಿಲ್ಲು, ಇದು ನಾವು ಇಟ್ಟುಕೊಳ್ಳುವ, ಇಟ್ಟುಕೊಂಡು ಆಮೇಲೆ ಹಾಕು, ಆಮೇಲೆ ಅದು ಬೀಳುದು.
ಹಾ, ಕುಕ್ಕರ್ನ ಒಳಗೆ. ಹಾ, ಕುಕ್ಕರ್ನ ಒಳಗೆ ಇಟ್ಟೆ.
ಅದು ಗೊತ್ತುಂಟು ಗೊತ್ತುಂಟು ಅವರಿಗೆ. ನೀವು ಬೇಯಿಸಿ, ಅವರಿಗೆ ಕೇಕ್ ಹೇಗೆ ಬೇಯಿಸುದು ಗೊತ್ತಿಲ್ಲ
ಹೌದು, ಹ್ಞೂ, ಕರೆಕ್ಟ್. ಕೆಲವರಿಗೆ ಪುಂಡಿ ವಯಸ್ಸಿಗೆ ಮಾತ್ರ ಗೊತ್ತಿರೋದು
ಇನ್ನಂತವರಿಗೆ.
ಅಲ್ಲ, ನಿನ್ನಂಥವರಿಗೆ.
ಅಕ್ಕ ಹಿಡ್ಕೊ, ನನಗೆ ಬಚ್ಚಿತು ಕೈ ಇಕ.
ಈಗ ಕ್ಯಾಮರಾ ಯಾರು ಇಟ್ಕೊಳ್ತಾರೆ? ಕೈ ತೊಳೆದಿದ್ಯಾ?
ಹಾ.
ಹ್ಞೂ, ಹಾಕಿ ನಾನು ಪೂಜಿ. ಸೊ ಫ್ರೆಂಡ್ಸ್, ಈಗ ನಾವು ಇದನ್ನು ಬೇಯಲಿಕ್ಕೆ ಇಟ್ಟಿದ್ದೇವೆ. ಮೇಲೆ ಒಂದು ಲೈಟರ್ ಮುಚ್ಚಲಿಕ್ಕಿಲ್ಲ ಇದಕ್ಕೆ, ಹೇಗೆ ಇಟ್ಟರೆ ಆಯಿತು. ಒಂದೊಂದು ಕಾಲು ಗಂಟೆ ನೋಡಿ, ಆಮೇಲೆ ಬೇಯದಿದ್ದರೆ ವಾಪಸ್ ಇಟ್ಟರೆ ಆಯಿತು. ಈಗ ನಾವೀಗ ಇಟ್ಟಿದ್ದೇವೆ, ನಮಗೆ ಸಹ ಗೊತ್ತಿಲ್ಲ ಹೇಗೆ ಆಗ್ತದೆ ಅಂತ. ಈ ಬನಲೆಯನ್ನು ತೆಗೆದ ಜಾಗದಲ್ಲಿ ಇಡಬೇಕು, ಇಲ್ಲಾಂದ್ರೆ ಓಡಿಸ್ತಾರಮ್ಮ. ಇಲ್ಲ, ಓಡಿಸೋದಿಲ್ಲ, ಬೊಬ್ಬೆ ಹಾಕ್ತಾರೆ ಅಷ್ಟೇ.
ನೋಡು ನೋಡಿ, ಇದ ನೀನು ತೊಳಿ. ಆ ಸಕ್ಕರೆಗೆ ಇರುವೆ ಬಂದಿದೆ ಈಗ, ನನ್ನ ನೋಡಿಸ್ತಾರ ಅಂತ ಅಮ್ಮ. ಇದೆಂತ ಮಾಡುದು, ಬಿಸಾಕುದಾ?
ಬೀಸಾಕುದೆಂತ ಕಟ್ಟಿಡೊಂದು ತೊಟ್ಟೆಯಲ್ಲಿ.
ನಂಗೆ ಗೊತ್ತಿಲ್ಲ, ನನಗೂ ಈ ಸಕ್ಕರೆ ಗುಜ್ಜ ನಾನಿಲ್ಲ.
ಯಾರು ಇವಳಿಗೆ ಯಾಕೆ ನೀ ಕೇಕ್ ಮಾಡ್ಲಿಕ್ಕೆ ಹೋದ್ರೆ ನನಗೆ ಉಪದ್ರ ಕೊಡ್ಲಿಕ್ಕೆ?
ಈಗ ಮತ್ತೆ ಆಯ್ತು. ಸೊ ಫ್ರೆಂಡ್ಸ್, ಕೇಕ್ ಬೇಯ್ದ ಮೇಲೆ ಅದನ್ನು ತೆಗೆದು ಹೊರಗೆ ಇಡಿ. ಅದಕ್ಕೆ ನಾವು ಹಾಕಿದ್ದು ಶುಗರ್ ಕಮ್ಮಿ ಆಗಿತ್ತು, ಸೊ ಅದಕ್ಕೆ ಶುಗರ್ ಸಿರಪ್ ಹಾಕಿ ಅದರ ಮೇಲೆ ಡೈರಿ ಮಿಲ್ಕ್ ಹಾಕಿ ಇವಾಗ ಫ್ರಿಜ್ಜಲ್ಲಿ ಒನ್ ಅವರ್ ಇಡ್ತಿದ್ದೇವೆ.
ಒನ್ ಅವರ್ ಬೇಡ, ಒಂದು ಕಾಲು ಗಂಟೆ ಸಾಕು. ತರಕಾರಿ
ಯಾಕಂದರೆ ನನ್ನ ಅಕ್ಕನಿಗೆ ಕಾಲು ಗಂಟೆ ಬಿಟ್ಟು ಅದಕ್ಕಿಂತ ಜಾಸ್ತಿ ಹೊತ್ತು ನಿಲ್ಲಿಕ್ಕೆ ಆಗುದಿಲ್ಲ. ನಾನು ಮಾಡಿದ ಕೇಕ್ ರುಚಿಕರವಾಗಿ ಇರುತ್ತದೆ ಅಂತ.
ಹೊರಂಟು ಮಾಡಿ.
ಫ್ರೆಂಡ್ಸ್ ನನ್ನ ಸೊ ಫ್ರೆಂಡ್ಸ್ ನನ್ನ ಅಕ್ಕನ ಬರ್ಡೇ ಕೇಕ್ ಆಯಿತು.
ಪ್ರಾಪ್ತಿ ಅವರು ರೆಡಿ ಮಾಡಲಿಲ್ಲ, ನಾನೇ ಅರ್ಧ ವಾಸಿ ಮುಕ್ಕಾಲು ವಾಸಿ ರೆಡಿ ಮಾಡಿ ನಾನೇ ಕಟ್ ಮಾಡಿ ನಾನೇ ತಿಂತಿದ್ದೇನೆ.
ಆಯ್ತು, ಪರವಾಗಿಲ್ಲ, ಈಗ ಕಟ್ ಮಾಡು. ಹ್ಯಾಪಿ ಬರ್ತ್ಡೇ ಅಕ್ಕ, ಹ್ಯಾಪಿ ಬರ್ತ್ಡೇ ಅಕ್ಕ. ಬೇಗ ಕಟ್ ಮಾಡಿ ನಂಗೆ ಕೊಡು.
ನೀ ಎಂತ ಕೊಡೋದು? ನಾನು ನಾನು ತಿಂತೇನೆ.
ಹ್ಮ್, ಏನೋ ಒಂದು
ಯಾಕ ನಂಗೆ ಫೋನ್ ಅಂತ ಇದ್ದಿ ನನ್ನ ನಂಬರ್ ಹಾಕಿಲ್ಲ ಫೋನ್ ಅಂತ ಕೇಳ್ತೀನಿ.
ಚಂದ ಉಂಟಾ?
ಚಂದ ಇರ್ಬೋದು.
ಅವ ನಂಗೆ ಫೋನ್.
ಇದು ಹೇಗುಂಟಂದ್ರೆ ನಮ್ಮ ಕ್ಯಾಂಟೀನ್ ಚಿಕ್ಕುಂಟುಲ ಗುಂಡೆ ಉಂಡೆ
ಬೇಗ ಹೇಳೆ ಉಂಟು ಅಂತ.
ಉಂಡೆ ಥರ ಉಂಟು. ನಮ್ಮ ಇದ್ರಲ್ಲಿ ಸಿಕ್ಕೋ ಚಾಕ್ಲೇಟ್ ಬಾಲ್ ಥರ.
ಚಂದ ಇಲ್ವಾ?
ಹ್ಞೂ, ಚೆನ್ನಾಗುಂಟು, ನೈಸ್.